ವಾಗಿ ನಮ್ಮ ಪೋಸ್ಟರ್ನ ಲಾಂಚ್ ಮಾಡಿದ್ದಕ್ಕಾಗಿ ಪ್ರೀತಿಯ ಧನ್ಯವಾದಗಳನ್ನ ಸಮರ್ಪಿಸ್ತಾ ಇದ್ವಿ. Thank you so much sir. ಈಗ Rudrashiva ಅವರ ಫುಲ್ ಫ್ಲೆಜ್ಡ್ ಡೈರೆಕ್ಟರ್ ಆಗಿ ಮೊಟ್ಟ ಮೊದಲ ಸಿನಿಮಾ shahbash ಅವರು ನಿಮ್ಮ ಜೊತೆ ಗಂಗಾ ಸಿನಿಮಾದಲ್ಲೂ ಕೂಡ ಕೆಲಸವನ್ನ ಮಾಡಿದ್ದಾರೆ. ಹೇಗೆ ಶುಭಾಶಯ ತಿಳಿಸ್ತೀರಿ?
ಓಂ ಶ್ರೀ ಸಾಯಿರಾಮ್. ಎಲ್ಲರಿಗೂ ಮಕರ ಸಂಕ್ರಾಂತಿಯ ಹಬ್ಬದ ಶುಭಾಶಯ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. Sabhash, Ace twenty two productions Sabhash ಟೈಟಲ್ನಲ್ಲಿ ಒಂದು ಗೆಲುವು ಕಾಣುತ್ತೆ. ಯಾಕಂದರೆ ಎದ್ದಿದ ಮೇಲೆ sabhash ಹೇಳ್ತೀವಿ, sabhash ಹೇಳ್ಕೊಂಡು Rudrashiva ಗೆಲ್ಲಬೇಕಂತ ಆಸೆ ಪಟ್ಟಿದ್ದಾರೆ. ನಾನು ಹೇಳ್ತೇನೆ Rudrashiva sabhash ಅಂತ. God bless you. ನಮ್ಮ ಮುತ್ತಪ್ಪನವರು ಅನ್ನದಾತರು, ನಮ್ಮ ಅನ್ನೋರು ಯಾವತ್ತೂ ಹೇಳ್ತಾ ಇರ್ತಾರೆ, ನಮ್ಮೆಲ್ಲರಿಗೂ ಬೆನ್ನೆಲುಬು ಅನ್ನದಾತರಂತ. ನಿರ್ಮಾಪಕರಿಲ್ಲದೆ ಇಂಡಸ್ಟ್ರಿ ಇಲ್ಲ. ನಿಮ್ಮನ್ನು ನಂಬಿಕೊಂಡು ಪ್ರತಿದಿನ ಇನ್ನೂರು ಜನ ಮುನ್ನೂರು ಜನ ಊಟ ಮಾಡ್ತಾರೆ. ಅದಕ್ಕೆ ಅನ್ನೋರು ಹೇಳಿದ್ದಾರೆ ನಿರ್ಮಾಪಕರನ್ನ ಅನ್ನದಾತರು ಅಂತ. ತುಂಬ ಸಂತೋಷ ಆಗತ್ತೆ. ಸಿನಿಮಾ ನನ್ನ ಕುಟುಂಬ. ಯಾರೇ ಚಿತ್ರರಂಗದಲ್ಲಿ ಯಾವ ಡಿಪಾರ್ಟ್ಮೆಂಟ್ ಕೆಲಸ ಮಾಡಿದ್ರು ಅವರೆಲ್ಲರೂ ನನ್ನ ಕುಟುಂಬ ಸದಸ್ಯನ ಹೇಳಕ್ಕೆ ನಾನು ಇಷ್ಟಪಡ್ತೀನಿ, ಆಸೆ ಪಡ್ತೀನಿ. ನಮ್ಮನ್ನು ಮುಂದಕ್ಕೆ ತಗೊಂಡೋಗೋದು ಮಾಧ್ಯಮ ಮಿತ್ರರು. ಒಬ್ಬ ನಿರ್ಮಾಪಕ ಆಗ್ಬೋದು, ನಿರ್ದೇಶಕ ಆಗ್ಬೋದು, ಕಲಾವಿದರಾಗ್ಬೋದು, ಒಬ್ಬ ಟೆಕ್ನಿಷಿಯನ್ ಆಗ್ಬೋದು. ನೀವು ನಮ್ಮನ್ನು ಭುಜ ಮೇಲೆ ಕೈ ಹಾಕಿ ಅಭಿಮಾನ ದೇವರಿಗೆ ಪರಿಚಯ ಮಾಡುವಂಥ ಮಾಧ್ಯಮ ಮಿತ್ರರು, ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ನಮಸ್ಕಾರಗಳು. ನೀವಿಲ್ಲದೆ ನಾವಿಲ್ಲ. ನೀವು ಕೆಮೆರಾ ಹಿಂದೆ ಇರ್ತೀರಿ, ನಮ್ಮನ್ನು ಕೆಮೆರಾ ಮುಂದೆ ನಿಲ್ಲಿಸ್ತೀರಿ, ನಿಲ್ಲಿಸ್ತೀರಿ, ಗೆಲ್ಲಿಸ್ತೀರಿ. ಆ ಶಕ್ತಿ ನಿಮಗಿದೆ. ನಿಮ್ಮ ಶಕ್ತಿ ನಮ್ಮ Rudrashiva ಕೊಡಬೇಕಂತ ನಾನು ಕೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನನ್ನ ಮಗ ಆದರೂ ಒಂದೇ, ನನ್ನ ಶಿಷ್ಯ ಆದರೂ ಒಂದೇ, ಯಾರಾದರೂ ಒಂದೇ. ಯಾರು ಕಷ್ಟಪಟ್ಟು ಧೈರ್ಯದಿಂದ ಈ ರಂಗಕ್ಕೆ ಬರ್ತಾರೋ ಅವ್ರು ಇವತ್ತಿಲ್ಲದೆ ನಾಳೆ ಸಕ್ಸಸ್ ಆಗೇ ಆಗ್ತಾರಂತ ನಂಬಿಕೆ ನನಗಿದೆ. ಈ ಕಡೆ ನಿರ್ದೇಶಕರಿದ್ದಾರೆ, ಆ ಕಡೆ ಶರತ್ ಇದ್ದಾನೆ. ಶರತ್ ನನ್ನ ಮಗನ ಜೊತೆಯಲ್ಲಿ ಎಷ್ಟು ವರ್ಷ ಇದ್ದಾನೆ. ನನ್ನ ಮಗನ ಚಿತ್ರ ಕಾದಲ್ಲಿ ನಾಯಕ ಪಾತ್ರ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ, ನಾಯಕನಾಗೇ ಮಾಡಿದ್ದಾನೆ.
ಶರತ್ ಪರ್ಸನಾಲಿಟಿ ಚೆನ್ನಾಗಿದೆ, ಮುಖ ಚೆನ್ನಾಗಿದೆ, ಒಳ್ಳೆ ಕಲಾವಿದರು, ಒಬ್ಬ ನಾಯಕ ನಟಾಗಿ ಇರಬೇಕಂತ ಎಲ್ಲ ಹಂಗುಗಳು ಇದೆ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಶರತ್, ಬೆಸ್ಟ್ ಆಫ್ ಲಕ್ಮ. ನಾಯಕ ಅಷ್ಟು ಪರಿಚಯ ಇಲ್ಲ ನನಗೆ, ಈಗ ಎಲ್ಲರಿಗೂ ಪರಿಚಯ ಆಗಿದ್ದಾರೆ. ಕನ್ನಡ ಕರ್ನಾಟಕ ಎಲ್ಲ ನೀವು ಪರಿಚಯ ಆಗಬೇಕು. ಇವಾಗ ಕರ್ನಾಟಕದಲ್ಲಿ ಪರಿಚಯ ಆದರೆ ಪ್ರಪಂಚಕ್ಕೆ ಪರಿಚಯ ಆಗುವಂಥ ಪರಿಸ್ಥಿತಿ, ಅವಕಾಶ ನಮಗೆ ಸಿಗ್ತಾ ಇದೆ. ಅದರಿಂದ ಒಂದು ಕಾಲದಲ್ಲಿ ಕನ್ನಡ ಯಾವುದೋ ಒಂದು ಮೂಲದಲ್ಲಿ ಇತ್ತಂತ ಅಂದ್ಕೊಂಡಿದ್ದಾರೆ. ಬಟ್ ಇವಾಗ ಕನ್ನಡ ಪ್ರಪಂಚದಲ್ಲಿ, ಪ್ರಪಂಚ ಆದ್ಯಂತ ಎಲ್ಲರ ಹೃದಯಕ್ಕೆ ಸೇರುವಂಥ ಅವಕಾಶ ಮಾಡಿಕೊಟ್ಟಿದ್ದಾರೆ ಎಷ್ಟೋ ಜನ ನಿರ್ಮಾಪಕರು, ನಿರ್ದೇಶಕರು, ಕಲಾವಿದರು. ಈ ಚಿತ್ರವನ್ನು ಕೇವಲ ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ಯಾವತ್ತು ಭಾರತದಲ್ಲಿ, ಯಾವತ್ತು ಪ್ರಪಂಚದಲ್ಲಿ ಸಕ್ಸಸ್ ಆಗಬೇಕಂತ ಕೇಳಕ್ಕೆ ನಾನು ಇಷ್ಟಪಡ್ತೀನಿ. ಸಿನಿಮಾ ಚಿಕ್ಕದು ದೊಡ್ಡದಂತ ಇವಾಗ ಏನಿಲ್ಲ. ಮೊದಲನೇ ದಿನ ಮೊದಲನೇ ಮಾರ್ನಿಂಗ್ ಶೋ ನೋಡಿ ಜನ ಆಶೀರ್ವಾದ ಮಾಡಿದ್ರೆ ಅದು ಪ್ರಪಂಚ ಆದ್ಯಂತ ಪ್ರಚಾರ ಆಗತ್ತೆ, ಜನ ನೋಡ್ತಾರೆ. ಫಾರ್ ಎಕ್ಸಾಂಪಲ್, ತೆಲುಗಿನಲ್ಲಿ ಇವಾಗ ದೊಡ್ಡ ದೊಡ್ಡ ಹೀರೋಗಳ ಸಿನಿಮಾ ರಿಲೀಸ್ ಆಯಿತು. ಮಧ್ಯದಲ್ಲಿ ಹನುಮ ಅಂತ ಒಂದು ತರ್ಟಿ ಕ್ರೋರ್ಸ್ ಬಡ್ಜೆಟಲ್ಲಿ ಸಿನಿಮಾ ರಿಲೀಸ್ ಆಯಿತು. ಎಲ್ಲ ಪಿಕ್ಚರ್ಸ್ ಡಾಮಿನೇಟ್ ಮಾಡಿ ಒಂದು ಆರ್ನೂರು ಕೋಟಿ ಆಗ್ಬೋದು, ಸಾವಿರ ಕೋಟಿ ಸಂಪಾದನೆ ಮಾಡಿದ್ರೆ ಗೊತ್ತಿಲ್ಲ, ಸೂಪರ್ ಡೂಪರ್ ಹಿಟ್ ಆಯಿತು. ಅಂದರೆ ಚೆನ್ನಾಗಿ ಮಾಡ್ಬೇಕು ಸಿನಿಮಾ ಅಷ್ಟೇ. ಹೀರೋ ಅನ್ನೋದು ಓಪನಿಂಗ್ ಬರುತ್ತೆ ಅಷ್ಟೇ. ನಿರ್ದೇಶಕರ ಶ್ರಮ, ಟೆಕ್ನಿಷಿಯನ್ ಶ್ರಮ ಚೆನ್ನಾಗಿದ್ದರೆ, ಒಳ್ಳೆ ಕಥೆ ಮಾಡಿಕೊಂಡ್ರೆ, ಒಳ್ಳೆ ಸಂಭಾಷಣಾ ಹಾಡುಗಳಿದ್ದರೆ ತಪ್ಪದೇ ಆ ಸಿನಿಮಾ ಎಲ್ಲರಿಗೂ ಇಷ್ಟ ಆಗತ್ತೆ. ಹೆಚ್ಚಾಗಿ ನಾನು ಸಿನಿಮಾ ಬಗ್ಗೆ ಹೇಳಬೇಕಾಗಿಲ್ಲ, ಯಾಕಂದರೆ ಇವತ್ತೇ ಪ್ರಾರಂಭ. sabhash, ಬೇಗ ಸಿನಿಮಾ ಮುಗಿಸ್ಬೇಕು ಮುತ್ತಪ್ಪನವರೇ. ಯಾಕಂದರೆ ಎಷ್ಟು ಫಾಸ್ಟಾಗಿ ನಾವು ಮಾಡ್ಕೊತೀವೋ ಅಷ್ಟು ಬೇಗ ರೀಚ್ ಆಗ್ತೀವಿ ನಾವು. ಯಾಕಂದರೆ ಸಿನಿಮಾ ಸ್ಟಾರ್ಟ್ ಆಗದಂತೆ ಪ್ರತಿದಿನ ಪಬ್ಲಿಸಿಟಿ ಮಾಡ್ತಾರೆ ನಮ್ಮ ಸೋದರರೆಲ್ಲ. ಸಿನಿಮಾ ಮುಗಿಸ್ಕೊಂಡು ಸಾಂಗ್ ರಿಲೀಸ್ ಮಾಡಿಕೊಂಡು, ಟೀಸರ್ ರಿಲೀಸ್ ಮಾಡಿಕೊಂಡು ಎಲ್ಲ ಬೇಗ ಬೇಗ ರೆಡಿ ಮಾಡಿದ್ರೆ ಚೆನ್ನಾಗಿರುತ್ತೆ. ಮತ್ತೊಮ್ಮೆ ನನ್ನ ಶಿಷ್ಯ ಆದಂಥ Rudrashiva ನಿಗೆ ಬೆಸ್ಟ್ ಆಫ್ ಲಕ್ ಹೇಳಕ್ಕೆ ಇಷ್ಟಪಡ್ತೇನೆ. ನಿರ್ಮಾಪಕರೇ, ನೀವೇ ನಮಗೆ ಬೆನ್ನೆಲುಬು, ನಿಮ್ಮಿಂದ ನಾವೆಲ್ಲ ಚೆನ್ನಾಗಿರ್ತೀವಿ. Thank you very much. ಎಲ್ಲ ಟೆಕ್ನಿಷಿಯನ್ಸ್ಗೆ ಎಲ್ಲರಿಗೂ ನನ್ನ ಬೆಸ್ಟ್ ಆಫ್ ಲಕ್. ಮತ್ತೊಮ್ಮೆ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯ ಹೇಳಕ್ಕೆ ಇಷ್ಟಪಡ್ತೀನಿ. Sairam, God bless you.
Thank you, thank you so much sir.